Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಗಾದ್ರೆ ಇಂಪ್ಯಾಕ್ಟ್ ರಾಹುಲ್ ಗಾಂಧಿ ಬಗ್ಗೆನೇ ಉಲ್ಲೇಖ ಮಾಡ್ತಿರೋದ್ರಿಂದ let me continue. Rahul Gandhi ಅಂದ್ರೆ ಅವರ ನೇತೃತ್ವದಲ್ಲಿ, ರಾಹುಲ್ ಗಾಂಧಿ ನಾಯಕತ್ವ ಮತ್ತು ನೇತೃತ್ವದಲ್ಲಿ ತೊಂಬತ್ತಕ್ಕೂ ಹೆಚ್ಚು ಚುನಾವಣೆಗಳ ಸೋಲಾಗಿದೆ ಅನ್ನೋದಾದ್ರೆ ಸ್ವಲ್ಪ ಕರೆಕ್ಷನ್ ಮಾಡ್ಕೋಬೇಕಾಗುತ್ತಾ ಕಾಂಗ್ರೆಸ್ ನಾಯಕತ್ವ ಬದಲಾವಣೆಯಲ್ಲಿ, ಅಥವಾ ರಾಹುಲ್ ಗಾಂಧಿನೇ ಪ್ರಮೋಟ್ ಮಾಡ್ತೀವಿ, ಅವರೇ ಮುಂದಿನ ಪ್ರಧಾನಿ ಅಂತ ಮುಂದುವರಿತಾರೆ?
ನೋಡಿ, ಕಾಂಗ್ರೆಸ್ ಪಾರ್ಟಿ ನೋಡಿದಾಗ ಕಳೆದ ಮೂರು ಲೋಕಸಭೆ ಚುನಾವಣೆ ನೋಡಿ ನೀವು. ಕಳೆದ ಮೂರು ಸಭೆ ಮೂರು ಲೋಕಸಭೆ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರು ಹ್ಯಾಟ್ರಿಕ್ ಗೆಲುವು, ಮೂರನೇ ಬಾರಿ ಪ್ರಧಾನಿ.
ಹ್ಮ್ ಹೌದು,
ಎಲ್ಲ ದಾಖಲೆಗಳನ್ನ ಕೂಡ ಪುಡಿಗೊಟ್ಟಿ ಇವತ್ತು ನೆಹರು ಅವರಿಗಿಂತ ಹೆಚ್ಚು ಅವಧಿಗೆ ಪ್ರಧಾನಿ ಆಗುವ ಕಡೆ ಹೊರಟಿದ್ದಾರೆ.
ಹ್ಮ್
ಕಾಂಗ್ರೆಸ್ನ ಪರಿಸ್ಥಿತಿ ಮೂರು ಎಲೆಕ್ಷನ್ ಅಲ್ಲಿ ಏನು, ಎರಡಕ್ಕೆ ದಾಟಿಲ್ಲ ನೀವು.
ಹ್ಮ್ ಹ್ಮ್ ಹ್ಮ್
ಮೂರು ಲೋಕಸಭೆ ಚುನಾವಣೆಯಲ್ಲೂ ಕೂಡ ಡಬಲ್ ಡಿಜಿಟ್ ದಾಟಿ ತ್ರಿಬಲ್ ಡಿಜಿಟ್ ಬಂದೇ ಇಲ್ಲ.
ಹ್ಮ್ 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 ಹ್ಮ್
ಓಕೆನಾ? ಇನ್ನು ಬೇರೆ ರಾಜ್ಯಗಳ ಚುನಾವಣೆಗಳು ನೋಡಿ, ಯಾವುದೇ ರಾಜ್ಯಗಳಲ್ಲಿ ಇವರು ಏನು ಮೈತ್ರಿಯನ್ನ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ನವರು, ಕಾಂಗ್ರೆಸ್ನ ಪರಿಸ್ಥಿತಿ ಏನು?
ಹ್ಮ್ ಹ್ಮ್ ಹ್ಮ್
ಈಗ ಉತ್ತರ ಭಾರತ, ಬಿಹಾರ, ಬಿಹಾರದಲ್ಲಿ ನೀವು ಮೈತ್ರಿ ಮಾಡ್ಕೊಂಡ್ರಿ, ಏನ್ ಪ್ಲಸ್ ಪಾಯಿಂಟ್ ಆಯ್ತು ನಿಮ್ಗೆ?
ಹ್ಮ್ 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 ಹ್ಮ್
ನೀವು ಮುಳುಗಿದ್ರಿ, ಜೊತೆಯಲ್ಲಿದ್ದವರು ಮುಳುಗಿಸಿದ್ರಿ, ನಿಜ ಅದು.
ಹ್ಮ್
ನೀವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರು ಕೂಡ ಇದಕ್ಕೆ ಸೀಟ್ ಬರ್ತಿತ್ತೋ ಏನೋ ಗೊತ್ತಿಲ್ಲ.
ಓಕೆ ಹ್ಮ್
ಇವತ್ತು ಸಿಂಗಲ್ ಡಿಜಿಟ್ಗೆ ಬಂದಿದ್ದಾರೆ ಅಲ್ಲಿ ಬಿಹಾರದಲ್ಲಿ ಆರ್ ಸೀಟು. ನಾನು ಮೊನ್ನೆ ಉತ್ತರ ಪ್ರದೇಶ ಬಗ್ಗೆ ಮಾತಾಡಿದೆ, ಅಂತ ದೊಡ್ಡ ರಾಜ್ಯದಲ್ಲಿ ಎರಡು ಸೀಟು, ಇಲ್ಲಿ ಆರ್ ಸೀಟು.
ಹೌದು, ಹೌದು, ಹ್ಮ್
ನಿಮಗೆ A I M I M ಇಪ್ಪತ್ತೊಂಬತ್ತು ಕ್ಷೇತ್ರಗಳ ಸ್ಪರ್ಧೆ ಮಾಡಿ ಒಂಬತ್ತು ಸೀಟ್ ಗೆದ್ದಿದ್ದಾರೆ.
ಹ್ಮ್
ಅವ್ರು ಬೇಸಿರೋ ತೆಲಂಗಾಣ ಮಾತ್ರ, ಬಿಹಾರದಲ್ಲಿ ಹೋಗಿ ಅಷ್ಟು ಗೆದ್ದಿದ್ದಾರೆ ಅವರು ಮುಸ್ಲಿಂ ಕ್ಷೇತ್ರಗಳಲ್ಲಿ.
ಹ್ಮ್ ಹ್ಮ್ ಹೌದು ಹೌದು
ಅಲ್ಲಿ ನಿಮ್ದು ಏನ್ ಕ್ಲಾರಿಟಿ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಅಂದ್ರೆ, ಒಂದು ಪ್ರಾದೇಶಿಕ ಪಕ್ಷಕ್ಕಿಂತ ನೀವು ಕಡಿಮೆ ಸಾಧನೆ ರಾಷ್ಟ್ರೀಯ ಪಕ್ಷವಾಗಿ ನೀವು ರಾಷ್ಟ್ರೀಯ ನಾಯಕತ್ವ, ನೆಹರು ಮನೆತನ ಎಲ್ಲವೂ ಇದ್ದು ಆ ನಾಯಕತ್ವಕ್ಕೆ ಬೇಕಿರುವಂತ ಶಕ್ತಿಯನ್ನ ನೀವು ತೋರ್ಪಡಿಸ್ತಾ ಇಲ್ಲ ಅಥವಾ ಅದಿಲ್ಲ ಅಂತ ಹೇಳಿದಾಗ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಪಕ್ಷವಾಗಿ ಕಾಂಗ್ರೆಸ್ ಇರುತ್ತಾ ಅನ್ನೋ ಸಂಶಯ ಬಂದ್ಬಿಡುತ್ತೆ, ಅಥವಾ ಬೆಲೆ ಏನಿರುತ್ತೆ ಅಂತೇಳಿ.
ಹಾ ರಾಷ್ಟ್ರೀಯ ಪಕ್ಷವಾಗಿ, ಛೇ ಛೇ
ಈಗ ನೆಕ್ಸ್ಟ್ ಹೋಗುವಂತ ಪ್ರದೇಶ ಬೇರೆ ಪಾರ್ಟಿಗಳು, ಪ್ರಾದೇಶಿಕ ಪಕ್ಷಗಳು, ಬೇಡಪ್ಪ ಇವ್ರ ಸವಾಸ ಐರನ್ ಲೆಗ್, ನಾವೇ ಹೋದ್ರೆ ಗೆಲ್ತೀವಿ ಫುಲ್ ಸೀಟು, ಇವ್ರ ಜೊತೆ ಕರ್ಕೊಂಡು ಹೋಗಿ ಬರೋ ಸೀಟು ಬರಲ್ಲ.
ಹ್ಮ್ ಹ್ಮ್ ಕರೆ ಕರೆ ಕರೆ
ಕಳೆದ ಚುನಾವಣೆಗಿಂತ ಇವತ್ತು ಐವತ್ತು ಸೀಟ್ ಕಳ್ಕೊಂಡಿದ್ದಾರೆ ಆರ್ ಜೆ ಡಿ ಅವರೆಲ್ಲ ಅಲ್ವಾ?
ಹ್ಮ್ ಹ್ಮ್
ಸೊ ಇವ್ರನ್ನ ಯಾಕೆ ಕರ್ಕೊಂಡು ಹೋಗ್ಬೇಕು ಕಾಂಗ್ರೆಸ್ ಅನ್ನೋ ಪರಿಸ್ಥಿತಿ ಬರುತ್ತೆ. ಮತ್ತೆ ಪ್ರಾದೇಶಿಕ ಪಕ್ಷಗಳಿಲ್ದೆ ಇದಕ್ಕೆ ಆಕ್ಸಿಜನ್ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆಯಲ್ಲ ಈಗ.
ದೇಶ ಹ್ಮ್
ನೀವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ, ಸ್ವತಂತ್ರವಾಗಿ ಅಜೆಂಡಾ ಇಟ್ಕೊಳ್ಳಿ. ಓಕೆ, ಕರ್ನಾಟಕ ನೂರ ಮೂವತ್ತಾರು ಸೀಟ್ ಬಂದ್ರಿ, ಯಾಕೆ ನೀವು ಸ್ವತಂತ್ರವಾಗಿ ಹೋದ್ರಿ? ಅದೇ ಲೋಕಸಭೆ ಚುನಾವಣೆಗೆ ಹೋದ್ರಿ ಹಿಂದೆ ಜೆಡಿಎಸ್ ಜೊತೆಗೆ ಏನಾಯ್ತು?
ಹ್ಮ್
ಹಿನ್ನಡೆ ಆಯ್ತು.
ಹ್ಮ್
ಹಾಗಾಗಿ ನಿಮ್ಮ ಶಕ್ತಿ ತೋರ್ಪಡಿಸಿ. ನೀವ್ ಹೇಳಿ ಇಂದಿರಾ ಗಾಂಧಿ ಹೆಸರಾದ್ರೂ ಹೇಳಿ, ಇಂದಿರಾ ಗಾಂಧಿ ತದ್ರೂಪ್ ಪ್ರಿಯಾಂಕಾ ಗಾಂಧಿ ಹೆಸರಾದ್ರೂ ಹೇಳಿ, ಇಲ್ಲ ನಿಮ್ಮ ಅಭಿವೃದ್ಧಿ ಕೆಲಸಗಳನ್ನ ಮೆಲುಕಾಕಿ ಹಳೆ ಮಾಡಿರೋದು ಹೇಳಿ, ಒಳ್ಳೊಳ್ಳೆ ಅವೇನು ಹೇಳ್ತಾ ಇಲ್ಲ. ಇವರು ಒಂದ್ ಸಿಂಪಲ್ ಇಟ್ಕೊಂಡ್ಬಿಡ್ತಾರೆ ಒಂದು ವಿಚಾರ. ಅದು ಅನ್ನ ಏನ್ ಸ್ಟ್ರಾಟಜಿ ಮಾಡಿದೆ ಅಂದ್ರೆ, ಮೋದಿ ಅವ್ರು ಮಾಡ್ತಾ ಇದ್ರು ಈಗ ಮೌತ್ಕ ಸೌದಾಗರ್ ಅಂತ ಕರೆದ್ರು ಸೋನಿಯಾ ಗಾಂಧಿ ಗುಜರಾತ್ ಚುನಾವಣೆ ಸಂದರ್ಭದಲ್ಲಿ, ಅದನ್ನೇ ಇಟ್ಕೊಂಡ್ಬಿಟ್ರು ಅವರು.
ಹ್ಮ್ ಹಿಂದೆ
ನನ್ನ ಸಾವಿನ ವ್ಯಾಪಾರಿ ಅಂತ ಕರೆದ್ಬಿಟ್ರಲ್ಲ ಅಂದ್ಬಿಟ್ಟು ಅದನ್ನೇ ಇಟ್ಕೊಂಡೋದ್ರು. ಮಣಿಶಂಕರ್ ಅಯ್ಯರೆಲ್ಲ ಕರೆದ್ರು, ಅದನ್ನೆಲ್ಲ ಇಟ್ಕೊಂಡೋದ್ರು. ಇವ್ರು ಅದೇ ತರ ಈ ವೋಟ್ ಚೋರಿ ಇದನ್ನೊಂದು ಇಟ್ಕೊಂಡ್ಬಿಟ್ರು. ಈ ಚುನಾವಣೆ ಪೂರ್ತಿ ಅದೇ ಅದೇ ಹೈಲೈಟ್ ಮಾಡಿದ್ದು.
ಅವರು ಆ ಟಾಪಿಕ್ ಮಾತಾಡ್ತಾ ಹೋದ್ರು. ಸಾವಿರ ಕಿಲೋಮೀಟರ್ ಪ್ರಯಾಣ ಮಾಡಿದ್ರು ರಾಹುಲ್ ಗಾಂಧಿ ಅವರು. ತೇಜಸ್ವಿ ಯಾದವ್ ಯಾದವಿ ಕುಟುಂಬದ ಆ ಕಮ್ಯುನಿಟಿಗೆ ಸುಮಾರು ಐವತ್ತು ಸೀ ಐವತ್ತೆರಡು ಸೀಟ್ ಹಂಚಿಕೆ ಮಾಡಿದ್ರು. ಇದೇನಾಯ್ತು, ಇವ್ರು ಬಂದ್ರೆ ಮತ್ತೆ ಅಧಿಕಾರಕ್ಕೆ ಜಂಗಲ್ ರಾಜ ಪಕ್ಕ.
ಸ್ಟಿಲ್ ನಾನು ಹೇಳ್ತೀನಿ ಒಂದು ಭಾವನೆ, ನಾನು ಕರ್ನಾಟಕನ ಮತ್ತೆ ಸಮೀಕರಿಸ್ತಾ ಇದ್ದೀನಿ. ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯ ಪೂರ್ವದಲ್ಲಿ ಬಿ ಜೆ ಪಿಯವರು ಫಾರ್ಟಿ ಪರ್ಸೆಂಟ್ ತೊಗೊಂಡಿದ್ರೋ ಇಲ್ವೋ ಗೊತ್ತಿಲ್ಲ, ಪೇ ಸಿ ಎಮ್ ಆಗಿತ್ತೋ ಇಲ್ವೋ ಗೊತ್ತಿಲ್ಲ, ಬಿಟ್ಕಾನ್ ಹಗರಣ ಇತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆ ನರೇಟಿವ್ನ ಸೆಟ್ ಮಾಡೋದ್ರಲ್ಲಿ ಸಕ್ಸಸ್ ಆಯಿತು. ಹಾಗಾಗಿ ಇವತ್ತಿಗೂ ಕೂಡ ಬಿ ಜೆ ಪಿಯ ಲೀಡರ್ಸ್ ಅಂದರೆ ನಮ್ಗೆ ಆ ವಿಚಾರಗಳೇ ಹೆಂಗೆ ಬರುತ್ತೆ, ಹೆಂಗೆ ಮನಸ್ಸಲ್ಲಿ ಉಳ್ಕೊಂಡಿದೆ, ಹಾಗೇನೆ ಓಟ್ ಚೋರಿ ಅನ್ನೋದು ಇವತ್ತು ಎನ್ ಡಿ ಎ ಗೆದ್ದಿರಬಹುದು, ಆ ಓಟ್ ಚೋರಿ ಅನ್ನೋದು ರಿಜಿಸ್ಟರ್ ಆಗಿಲ್ಲ ಅಂತೀರಾ?
ಆಗಿಲ್ಲ, ಬಿಹಾರದಲ್ಲಿ ಆಗಿಲ್ಲ.
ಓ ಮೈ ಗಾಡ್.
ಅಲ್ಲಿ ಸ್ಥಳೀಯ ವಿಚಾರಗಳು ಬಹಳ ಪ್ರಮುಖ ಆಯಿತು. ನೀವು ಅವರೇ ನೋಡಿದಂಥ ವಿಚಾರಗಳೇನೆಂದ್ರೆ, ಇಲ್ಲಿ ನೋಡಿ, ಬಿಹಾರದಲ್ಲಿ ಮಹಿಳೆಯರ ಪಾತ್ರ ಬಹಳ ದೊಡ್ಡದು ಚುನಾವಣೆಗಳಲ್ಲಿ. ಮಹಿಳೆಯರ ಓಟು ಇಲ್ಲಿ ಬಂದಿರತಕ್ಕದ್ದು ಕೂಡ ಅದೇನೆ. ಮಹಿಳೆಯರನ್ನ ಇವರು ದೃಷ್ಟಿಯಲ್ಲಿಟ್ಕೊಂಡು ಕಾರ್ಯಕ್ರಮಗಳು ರೂಪಿಸಿದ್ರು. ಕಳೆದ ಹದಿನೈದು ಇಪ್ಪತ್ತು ವರ್ಷಗಳು NitishKumar ಕೂಡ ಮಾಡಿದ ಅದನ್ನೇ. ನಿಮಗೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಅಲ್ಲಿ ಗ್ರಾಮ ಪಂಚಾಯತ್ಗಳು ಸ್ಪರ್ಧೆ ಮಾಡಿ ಫಿಫ್ಟಿ ಪರ್ಸೆಂಟ್ ಮೀಸಲಾತಿ ಅವ್ರು ಆಗಲೇ ಕೊಟ್ಬಿಟ್ಟಿದ್ರು ಮಹಿಳೆಯರಿಗೆ. ಅಲ್ಲಿಂದ ಶುರುವಾಯ್ತು. ನಿಮ್ಗೆ ಜಂಗಲ್ ರಾಜ್ ಅಂತ ಆಡಳಿತ ಇದ್ದಂತ ಸಂದರ್ಭದಲ್ಲಿ ಮಹಿಳೆಯರಿಗೆ ಯಾವುದೇ ಸ್ಥಾನಮಾನಗಳಿಲ್ದಿರ ಅಲ್ಲಿ ರೌಡಿಸಮು, ಮಹಿಳೆಯರು ಶೋಷಣೆ ಮಾಡೋದು, ಎರಡನೇ ದರ್ಜೆ ನೋಡೋದೆಲ್ಲ ಇದ್ದಂತ ಸಂದರ್ಭದಲ್ಲಿ NitishKumar ಬಂದ ನಂತರ ಈ ಬದಲಾವಣೆ ಪರ್ವ ಶುರುವಾಯ್ತಲ್ಲ, ಇವತ್ತಿಂದಲ್ಲ ಈ ರಿಸಲ್ಟ್, ಇಪ್ಪತ್ತು ವರ್ಷಗಳ ಇದು.
ಆದ್ರೂ NitishKumar ಅಂದಾಗ ಇವತ್ತು ಗೆಲುವನ್ನ ದಾಖಲಿಸಿದ್ದಾರೆ, ಅಭೂತಪೂರ್ವ ಯಶಸ್ಸನ್ನ ಪಡ್ಕೊಂಡಿದ್ದಾರೆ. Let us see some minus points ನೋಡ್ಬಿಟ್ಟು ಅಲ್ಲಿ ಕರೆಕ್ಷನ್ಸ್ ಆಗೋದಾದ್ರೆ ಆಗ್ಲಿ ಅನ್ನುವಂಥ ಸದುದ್ದೇಶದಿಂದ. ಅವಕಾಶವಾದಿ ರಾಜಕಾರಣಿ ಅಂತ ಕರಿ ಕರೆಸ್ಕೊಳ್ತಾರೆ ಅವರು. ಸ್ಪಷ್ಟ ಬಹುಮತ ಇಲ್ಲ ಅಂತಂದ್ರೂ ಕೂಡ ಇಪ್ಪತ್ತು ವರ್ಷಗಳಿಂದ ಬಹಳ ದೊಡ್ಡ ಆಡಳಿತ, ಸಿ ಎಂ ಆಗಿ ವಿರಾಜಮಾನರಾಗಿ ಕಾಣ್ತಾರೆ ಅನ್ನೋದಾದ್ರೆ ಅದೃಷ್ಟದ ರಾಜಕಾರಣಿ ಅಂತ ಅನ್ಸೋದಿಲ್ವೇ?
Definitely definitely. ಮತ್ತೆ ಒಬ್ಬ ಒಳ್ಳೆ ಚುನಾವಣಾ ಚಾಣಕ್ಯ NitishKumar ಅಂತ ಹೇಳ್ಬೋದು. ಯಾಕಂತಂದ್ರೆ ಅವ್ರು ಯಾವುದೇ ಚುನಾವಣೆಯಲ್ಲಿ ಬಹುಮತ ಬಂದಿಲ್ಲ ಅವ್ರ ಪಕ್ಷಕ್ಕೆ, ಯಾವ ಚುನಾವಣೆಯಲ್ಲೂ ಬಂದಿಲ್ಲ ಇಷ್ಟು ವರ್ಷಗಳ ಅವ್ರ ಇಪ್ಪತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ, ಅಂದ್ರೆ ಮುಖ್ಯಮಂತ್ರಿ ಅವಧಿಗಳಲ್ಲಿ. ಆದ ಸಂದರ್ಭ ಯಾವುದೇ ಸಂದರ್ಭದಲ್ಲೂ ಕೂಡ ಅವ್ರ ಪಕ್ಷಕ್ಕೆ ಜೆ ಡಿ ಯುಗೆ ಬಹುಮತ ಬಂದಿಲ್ಲ. ಕರ್ನಾಟಕದಲ್ಲಿ ಹೆಂಗೆ ಜೆ ಡಿ ಎಸ್ ಸ್ಟ್ರಾಟಜಿ, ನಮ್ ನಲ್ವತ್ತು ಸೀಟ್ ಬಂದ್ರೆ ಸಾಕು ಮನ್ಸಲ್ಲಿರೋದು ಅಷ್ಟೇ. ಹೇಳೋದ್ ನೋಡಿದ್ರೆ ಇಲ್ಲ ಈ ಸಲ ನಾವೊಂದು ಎಂಬತ್ತೈದು ನೂರು ಬರ್ತೀವಿ. ನೀವು ಪ್ರತಿ ಸಲ ಕೇಳಿ, ಕುಮಾರಸ್ವಾಮಿ ಅವ್ರನ್ನ ಕೇಳಿ ಅಥವಾ ಯಾರನ್ನೇ ಕೇಳಿ, ಇಲ್ಲ ಬ್ರದರ್ ಈ ಸಲ ಒಂದು ಏಯ್ಟಿ ಸೀಟ್ಸ್ ಬರ್ತೀವಿ, ಹಂಡ್ರೆಡ್ ವರ್ಗೂ ಇದೆ ಹೇಳೋದಷ್ಟೇ. ಅವ್ರಿಗೆ ಗೊತ್ತು ನಮ್ ಶಕ್ತಿ ನಲವತ್ತೇ ಬರ್ಬೇಕಿರೋದು. ಓಕೆ, ಹಾ ತುಂಬಾ ಕಷ್ಟಪಟ್ಟು ನಲ್ವತ್ತು ಸೀಟ್ ಬಂದ್ಬಿಡುತ್ತೆ. ನಲ್ವತ್ತು ಬಂದ್ರೆ ಆಟ ಸ್ಟಾರ್ಟ್, ಮನೆ ಬಾಗಿಲಿಗೆ ಬರ್ಬೇಕು.
ನಮ್ಮನ್ ಬಾಗಿಲಿಗೆ
ಇಲ್ಲಿ NitishKumar ಏನ್ ಮಾಡ್ತಾರೆ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ನೀವು ಲೋಕಸಭೆ ಚುನಾವಣೆ ತಗೊಳ್ಳಿ, N D A versus India ಆಯ್ತಾ?
ಹ್ಮ್ ಹ್ಮ್
ಎಲ್ಲಿದ್ರು ನಿತೀಶ್ ಕುಮಾರ್?
ಹ್ಮ್
ಸೋನಿಯಾ ಗಾಂಧಿ ಅವ್ರು ನಮಸ್ಕಾರ ಹಾಕಿದ್ರು, ಅಲ್ಲೆಲ್ಲ ಸಭೆ ಮಾಡಿದ್ರು, ಬೆಂಗಳೂರಲ್ಲೇ ಮಾಡಿದ್ರು, ಎಲ್ಲ ದೊಡ್ಡ ಇದೆಲ್ಲ ಮಾಡಿದ್ರು.
ಹೌದು ಹ್ಮ್ ಹ್ಮ್
ಕೊನೆಯಾಗಿ ಇನ್ನೇನು ಚುನಾವಣೆ ಒಂದು ತಿಂಗಳಿದೆ ಅಂದಾಗ ಎಲ್ಲೋದ್ರು? ಎನ್ ಡಿ ಎ ಕಡೆ ಜಂಪ್ ಹೊಡೆದ್ರು.
ಹಾ ಹೌದು ಹೌದೌದು.
ಆ ಪಲ್ಸ್ ನೋಡ್ತಾರೆ ಅವರು, ಹೆಂಗಿದೆ ಮೂಡು, ಲೋಕಲ್ ಸರ್ವೇಸು, ಅವರ ಪಾರ್ಟಿಯಿಂದ ಕಾರ್ಯಕರ್ತರ ಒಪಿನಿಯನ್ನು ತಿಳ್ಕೊಂಬಿಟ್ಟು ಏನ್ ಮಾಡ್ತಾರೆ, ಈಗ ಯಾವ ಕಡೆ ಹೋದ್ರೆ ನಮ್ಗೆ ಅಧಿಕಾರ ಸಿಗುತ್ತೆ.
ಹ್ಮ್ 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 ಹ್ಮ್
ಅಧಿಕಾರ ಮುಖ್ಯ, ನೀವು ಜನಸೇವೆ ಮಾಡಬೇಕು ಅಂದ್ರೆ ಅಧಿಕಾರ ಬೇಕು.
ಹ್ಮ್ ಹ್ಮ್
ಸೈದ್ಧಾಂತಿಕ ಹೋದ್ರೆ ಆಗಲ್ಲ. ಈಗ ಸಿದ್ಧಾಂತ ಯಾವ ರಾಜಕೀಯ ಪಕ್ಷಗಳಲ್ಲೂ ಉಳಿದಿಲ್ಲ.
ಹ್ಮ್ ಹ್ಮ್
ದೇವೇಗೌಡರು ಹಿಂದೆ ಕುಮಾರಸ್ವಾಮಿ ಅವರು ಬಿಜೆಪಿ ಜೊತೆ ಹೋದಾಗ ಯಾವ ರೀತಿ ಮಾತಾಡಿದ್ರು?
ಹ್ಮ್ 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 ಹ್ಮ್
ಇವತ್ತು ನರೇಂದ್ರ ಮೋದಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಅಂತಾರೆ.
ಕರೆಕ್ಟ್.
ಆ ಒಂದು ಎಷ್ಟು ಸಖ್ಯ ಇದೆ, ಬಾಂಧವ್ಯ ಇದೆ, ಒಂದು ಕುಟುಂಬ ಸದಸ್ಯರ ತರ ಇದ್ದಾರೆ.
ಹೌದು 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 ಹೌದು. ಹಾ ಹಂಗಾದ್ರೆ ನಿತೀಶ್ ಕುಮಾರ್ ಅವರ ಈ ಗೆಲುವಿಗೆ ಟೀಕೆ ಟಿಪ್ಪಣಿಗಳು ಬರ್ತಾನೆ ಇದ್ದಾವೆ ಪ್ರತಿಪಕ್ಷಗಳ ಆಯಾಮದಲ್ಲಿ ನೋಡೋದಾದ್ರೆ.
ಇಷ್ಟೇ ರಾಜಕೀಯ. ಹಾ, ಬರ್ತಾನೆ ಇದೆ. ಹ್ಮ್
ಎಲೆಕ್ಷನ್ಗೆ ಏನೇನು ಬೇಕೋ ಅದನ್ನೆಲ್ಲ ಕೊಟ್ಟಿದ್ದಾರೆ ಅನ್ನುವಂಥ ಟೀಕೆ ಬಂದಿರೋದ್ರಿಂದ ಈ ಪ್ರಶ್ನೆಯನ್ನು ಕೇಳ್ತೀನಿ.
ಹ್ಮ್
ಬಟ್ ಅವ್ರು ಅವ್ರನ್ನ ನೋಡ್ಕೋತಾ ಇಲ್ಲ. ಈಗ ಲಾಲು ಪ್ರಸಾದ್ ಯಾದವ್ ಅವರು ಅಥವಾ ತೇಜಸ್ವಿ ಯಾದವ್ ಅವರ ಪುತ್ರ ಕೇವಲ ಯಾದವ ಮತ್ತು ಮುಸಲ್ಮಾನ್ ಸಮುದಾಯವನ್ನಷ್ಟೇ ನೋಡ್ಕೊಂಡು ಬಂದರು.
ಹ್ಮ್
ಬಟ್ ಈಗ ನಿತೀಶ್ ಕುಮಾರ್ ಅಂದ ಸಂದರ್ಭದಲ್ಲಿ ಒ ಬಿ ಸಿ ಜೊತೆಗೆ ಇ ಬಿ ಸಿನ ಫ್ರಮ್ the beginning concentrate ಮಾಡ್ಕೊ ಬಂದಿದ್ದೇನಾದರೂ ಪ್ಲಸ್ ಏನಾ?
correct. ಹಾಂ, ಡೆಫಿನೆಟ್ಲಿ ಡೆಫಿನೆಟ್ಲಿ.
ಹಾಂ ಹಾಂ
ಯಾಕಂದ್ರೆ ಇವರು O B C E B ಸಿನ ಯಾವತ್ತೂ ಕೂಡ ನೆಗ್ಲೆಕ್ಟ್ ಮಾಡಿಲ್ಲ ನಿತೀಶ್ ಕುಮಾರ್ ಅವರು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇವರು ಬಿಲಾಂಗ್ಸ್ ಟು ಅದು ಒ ಬಿ ಸಿ ಆಗಿರೋದ್ರಿಂದ ಆ ವೋಟ್ ಬ್ಯಾಂಕ್ ಕೂಡ ಇಟ್ಕೊಂಡು ಈ ಕಡೆ ಬಿಜೆಪಿ ಜೊತೆ ಒಂದು ಮೈತ್ರಿ ಹೋದ ಸಂದರ್ಭದಲ್ಲಿ ಎನ್ ಡಿ ಜೊತೆ ಹೋದಾಗ ಮೇಲ್ಜಾತಿಗಳೆಲ್ಲ ಕೂಡ ಬಿಜೆಪಿ ಸಪೋರ್ಟ್ ಆಗಿದ್ರು.
ಹ್ಞೂ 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 ಹ್ಞೂ
ಅದೇ ರೀತಿ ಚಿರಾಗ್ ಪಾಸ್ವಾನ್ ನಾವು ನೋಡಿದಾಗ ದಲಿತರ ಓಟುಗಳೆಲ್ಲ ಕೂಡ ಅಲ್ಲಿ ಬಂತು.
ಹ್ಞೂ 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 ಕರೆಕ್ಟ್.
ನಿಮಗೆ ಈ ಅಹಿಂದ ವರ್ಗವನ್ನ ನಿಮ್ಗೆ ಅಲ್ಪಸಂಖ್ಯಾತ ಮುಸ್ಲಿಮ್ದು ಒಂದು ಬಿಟ್ಟು ಒಂದ್ ಕಡೆ ಹಿಂದೂಗಳದು ಹಿಂದ ಒಂದ್ ಹಿಂದ ವರ್ಗವನ್ನು ಇಟ್ಕೊಂಡ್ಬಿಟ್ರು, ಹಿಂದುಳಿದ ದಲಿತ ವರ್ಗವರು ಇವ್ರ ಕಡೆ ಇಟ್ಕೊಂಡ್ರು, ಅಲ್ಪಸಂಖ್ಯಾತರನ್ನ ಆ ಕಡೆನೇ ಬಿಟ್ರು, ನೀವೇ ತಗೊಳ್ಳಿ ಬೇಕಾದ್ರೆ ಅಂತ.
ಹ್ಞೂ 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 ಪರವಾಗಿಲ್ಲ. ಓಕೆ.
ಹಿಂದೂಗಳ ಓಟೆಲ್ಲ ಕನ್ಸಾಲಿಡೇಟ್ ಆಯ್ತು ನಿಮ್ಗೆ, ಸಂಪೂರ್ಣ ಒಂದ್ ಸೈಡ್ ಆಗೋಯ್ತು.
ಹಾಂ ಹಾಂ ಹಾಂ
ಯಾಕಂದ್ರೆ ನರೇಂದ್ರ ಮೋದಿ ಪ್ಲಸ್ ಹಿಂದುಳಿದ ವರ್ಗದ್ದು ಇಬ್ರು ನಾಯಕರು ಕೂಡ ಆಗ್ಲೇ ಹೇಳಿದ್ನಲ್ಲ, ನರೇಂದ್ರ ಮೋದಿ, ನಿತೀಶ್ ಕುಮಾರ್, ನಿತೀಶ್ ಕುಮಾರ್ ಅಂಡ್ ಮೋದಿ.
ಹಾಂ ಕುಮಾರ್, ಹೌದು. ಹಾಂ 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 ಹಾಂ
ಸೊ ಇಬ್ರು ಹಿಂದುಳಿದ ವರ್ಗದವರೇ, ಹಿಂದುಳಿದ ವರ್ಗದವರು ಸಂಪೂರ್ಣ ಅವ್ರಿಗೆ ಶರಣಾಗ್ಬಿಟ್ರು.
ಹಾಂ ಹಾಂ ಹಂಗಾದ್ರೆ ಇಲ್ಲೊಂದು ಮೀಸಲಾತಿ ಅನ್ಬೇಕಾದ್ರೆ ಇಪ್ಪತ್ತೇಳು ಪರ್ಸೆಂಟ್ ಇರುತ್ತೆ, ಅದನ್ನು ಡಿವೈಡ್ ಮಾಡ್ತಾರೆ.
ಓಕೆ. ಹ್ಮ್ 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 ಹ್ಮ್
ಹಿಂದುಳಿದ ಮತ್ತು ಅತಿ ಹಿಂದುಳಿದ ಅಂತ ಡಿವೈಡ್ ಮಾಡಿ ಹಿಂದುಳಿದಕ್ಕೆ ಹನ್ನೆರಡು ಪರ್ಸೆಂಟು, ಇವರಿಗೊಂದು ಹದಿನೆಂಟು ಪರ್ಸೆಂಟ್ ಕೊಡೋದು.
ಹ್ಮ್ ಹ್ಮ್
ಆಮೇಲೆ ಒಂದು ಎರಡು ವರ್ಷ ಆದಮೇಲೆ ಮತ್ತೆ ಅದನ್ನು ಹೆಚ್ಚಿಗೆ ಮಾಡೋದು, ಅಪ್ರಾಕ್ಸಿಮೇಟ್ಲಿ ಟ್ವೆಂಟಿ ಫೈವ್ ಪರ್ಸೆಂಟಿಗೆ ಅದನ್ನು ತೊಗೊಂಡು ಹೋಗ್ತಾರೆ.
ಹ್ಮ್
ಅಂದರೆ ಇದು ಕೇವಲ ಈ ವಿಧಾನಸಭಾ ಚುನಾವಣೆಯ ಮೀಸಲಾತಿ ಪ್ರಕ್ರಿಯೆ ಅಲ್ಲ, ಅಂದ್ರೆ ಅಲ್ಲಿ ಏನೋ ಒಂದು ಉದ್ಧಾರ ಮಾಡಬೇಕು, ಅಭಿವೃದ್ಧಿ ತಡಬೇಕು ಅಂತ ಹೇಳಿ ಮೀಸಲಾತಿಯನ್ನು ಫ್ರಮ್ the beginning ಅವ್ರು ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತ ಒಪ್ಕೋಬೋದು ಅದನ್ನು ನಾವು?
ಹ್ಮ್ ಹ್ಮ್ ಒಪ್ಕೋಬಹುದು.
ಹಾಂ
ಯಾಕಂತಂದ್ರೆ ಅವ್ರಿಗೆ ಈ ವರ್ಗವನ್ನ ಸ್ಟ್ರಾಂಗ್ ಆಗಿ ತನ್ನ ಜೊತೆಗೆ ಇಟ್ಕೊಂಡ್ರೆ ನನಗೆ ಅಧಿಕಾರ ಪಕ್ಕ ಅನ್ನೋದು ನಿತೀಶ್ ಕುಮಾರ್ ಆರಂಭದಿಂದಲೂ ಗೊತ್ತು.
ಹ್ಞೂ
ಅವ್ರು ರಾಜಕಾರಣ ಮಾಡ್ಕೊಂಡ್ ಬರ್ತಾ ಇರೋ ದಿನಗಳಿಂದ ಕೂಡ ಈ ಒ ಬಿ ಸಿ ಮತ್ತೆ ಇ ಬಿ ಸಿ ಅದನ್ನ ತನ್ನ ಜೊತೆಗೆ ಇಟ್ಕೋಬೇಕು ಅನ್ನೋದೊಂದು, ಯಾದವ ಸಮುದಾಯದ ಮತಗಳನ್ನು ಕೂಡ ಅವರು ಯಾವ ರೀತಿ ಸೆಳಿಬೇಕು ಅನ್ನೋ ಪ್ರಯತ್ನ ಮಾಡ್ತಾನೇ ಇದ್ರು.
ಹ್ಞೂ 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 ಹ್ಞೂ
ಕಂಟಿನ್ಯೂಟಿ ಓಕೆ ಬಿಟ್ಟಿಲ್ಲ ಅವರು.
ಓಕೆ ಓಕೆ ಬಿಟ್ಟಿಲ್ಲ. ಹಾಂ
ಅದು ಯಾವಾಗ ಹಿನ್ನಡೆ ಆಗುತ್ತೆ ಅಂತ ಗೊತ್ತಾಗ್ತಿತ್ತೋ ಆ ಟೈಮಲ್ಲಿ ಆರ್ ಜೆ ಡಿ ಜೊತೆ ಹೋಗ್ತಾ ಇದ್ರು ಅವ್ರು, ಅವ್ರ ಸಮುದಾಯಕ್ಕೆ ಹಾಕೋರು.
ಹಾಂ ಓಕೆ, ಗಾಟ್ it. ಹಾಂ ಹಾಂ
ಸೊ ಈಕ್ವೇಶನ್ ಇದ್ದೇ ಇತ್ತು ಅವ್ರಿಗೆ. ಅದು ನಿತೀಶ್ ಕುಮಾರ್ಗೆ ಪ್ಲಸ್ ಪಾಯಿಂಟ್. ಅದಕ್ಕೆ ಹೇಳಿದ್ನಲ್ಲ ಅವ್ರು
ನಂಗೆ ಕುತೂಹಲ ಆಯ್ತು. ಭೂಮಿಯಾರ್ ಇರ್ಬೋದು, ಯಾದವ ಅವರು ಕೂಡ ಬಹುತೇಕ ಎನ್ ಡಿ ಎ ಪರವಾಗಿದ್ರಲ್ಲ, ಅದು ಹೆಂಗೆ ಅಂತ ಕುತೂಹಲ ಬಂತು.
ಹೇಳ್ತೀನಿ. ಯಾಕಂತಂದ್ರೆ ನೋಡಿ ದಿವೇಶ್ರೀ, ಯಾದವ ಸಮುದಾಯ ನಿಮ್ಗೆ ತೇಜಸ್ವಿ ಯಾದವ್ ಅದೇ ಸಮುದಾಯದವರು, ಲಾಲು ಪ್ರಸಾದ್ ಯಾದವ್ ಅದೇ ಸಮುದಾಯದವರು.
ಹೌದು.
ಆದ್ರೆ ಅವ್ರದೇ ಕುಟುಂಬದಲ್ಲಿ ಲಾಲು ಪ್ರಸಾದ್ ಇನ್ನೊಬ್ಬ ಮಗ ಬೇರೆ ಪಾರ್ಟಿ ಮಾಡ್ತಾರೆ.
ಹೌದು ಹೌದು.
ಮೊದಲನೇ ಸಂದೇಶ ಹೋಗುತ್ತೆ ಇವರಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು. ಎರಡನೇ ಸಂದೇಶ ಏನಾಗುತ್ತೆ, ಈಗ ಒಬ್ಬ ವ್ಯಕ್ತಿ ಒಂದು ನೂರು ಮರ್ಡರ್ ಮಾಡಿಸಿರ್ತಾನೆ ಅನ್ಕೊಳ್ಳಿ, ಇದ್ದಕ್ಕೆ ಸಮಾಜ ಸೇವೆಗೆ ಬರ್ತಾನೆ. ಅವ್ನು ನೀವು ಹೊರಗಡೆ ಬಂದಾಗ ಕಾಮನ್ ಪೀಪಲ್ ಒಂದು ನಮಸ್ಕಾರ ಹಾಕ್ಬೋದು, ಅವ್ನು ಹಂಗೆ ಹೋಗ್ತಿದ್ದಂಗೆ ಏನ್ ಮಾತಾಡ್ಕೊಳ್ತಾರೆ?
ಕರೆಕ್ಟ್, ಇವನಾ
ಇವನಾ ಅಲ್ವಾ, ಇವನ ಹಿನ್ನೆಲೆ ಇದು ಅಪರಾಧ ಹಿನ್ನೆಲೆ ಇರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಅಂದ್ರೆ ಇವರ ಕೈಗಳಿಗೆ ಅಂಟಿದ ರಕ್ತದ ಕಲೆಗಳು ಅರೇಬಿಯನ್ ಸೆಂಟ್ ಹಾಕಿ ತೊಳೆದ್ರು ಹೋಗಲ್ಲ. Okay, R J D, jungle Raj ಅವೆಲ್ಲ ಪಾಪಗಳಿದೆಯಲ್ಲ, ಅದನ್ನ ಆ ಕೈಗಳಿಗೆ ಅಂಟ್ಕೊಂಡಿರುವಂತ ರಕ್ತದ ಕಲೆಗಳನ್ನ ಅರೇಬಿಯನ್ ಸೆಂಟ್ ಹಾಕಿ ತೊಳೆದ್ರು ಹೋಗಲ್ಲ. This is the situation. ಇದೇ ಆಗಿದ್ದು. ತೇಜಸ್ವಿ ಯಾದವ್ ಯುವ ನಾಯಕ ಅನ್ನೋ ಇದ್ರು ಕೂಡ ನಾವ್ ಹೇಳಿದ್ವಿ ಸಿ ಎಂ ಕ್ಯಾಂಡಿಡೇಟ್ ಅಲ್ಲಿ ಯಾರು ಮುಂದೆ ಅಂದ್ರೆ ಎರಡು ಪರ್ಸೆಂಟ್ ಜಾಸ್ತಿ ತೇಜಸ್ವಿ ಯಾದವ್ ನಿತೀಶ್ ಕುಮಾರ್ಗಿಂತ ಅಂತ. ವೋಟ್ ಶೇರಿಂಗ್ ಅಲ್ಲಿ ಇವತ್ತು ಎಲ್ಲಾ ಪಾರ್ಟಿಗಿಂತ ಜಾಸ್ತಿ ಯಾರಂದ್ರೆ ಆರ್ ಜೆ ಡಿ, ಬಟ್ ಅಧಿಕಾರಕ್ಕೆ ಬರಲಿಲ್ಲ.
ಅರೆ ಹ್ಮ್
ಯಾಕೆ ಅಂತಂದ್ರೆ ಒಂದು ಇದು ಅವರ ಬ್ಯಾಕ್ ಗ್ರೌಂಡ್, ಇವ್ರು ಬಂದ್ರೆ ಏನಾಗುತ್ತೆ, ಈ ಕುಟುಂಬದ ಜಂಗಲ್ ರಾಜ್ ಆಗಿದೆ, ಯಾದವ್ರಿಗೆ ಹೆಚ್ಚು ಟಿಕೆಟ್ ಕೊಟ್ಟವ್ರೆ, ಇವರೆಲ್ಲ ಒಂದಾಗ್ಬಿಟ್ರೆ ಬೇರೆ ಕಮ್ಯುನಿಟಿ ಅವ್ರ ಸ್ಥಿತಿ ಏನು ಅಂತ. ಮತ್ತೆ ನೀವು ಕೇಳಿದ್ರೆ ಯಾದವರೇ ಯಾಕೆ ಬೇರೆ ಹೋದ್ರು ಅಂತ. ಈ ಸ್ಪ್ಲಿಟ್ ಆಯ್ತಲ್ಲ, ಫ್ಯಾಮಿಲಿ ಸ್ಪ್ಲಿಟ್ ಆಯ್ತು. ಎಲ್ಲೂ ಲಾಲು ಪ್ರಸಾದ್ ಯಾದವ್ ಹೆಸರನ್ನ ಹೇಳಲೇ ಇಲ್ಲ ಮಗ ತೇಜಸ್ವಿ ಯಾದವ್. ಯಾಕಂದ್ರೆ ಇದು ಲಾಲು ಜೈಲು ಬೈಲು ಅನ್ನೋದು ಬರುತ್ತೆ ಅನ್ನೋದೊಂದು ಅದು ಬರುತ್ತೆ. ಆ ಒಂದು ಕಳಂಕನ ದೂರ ಆಗ್ಬೇಕು ಅಂತ ಹೇಳಿ ನಿಮ್ ಗ್ಯಾರಂಟಿಗಳ ಬಗ್ಗೆ ಮಾತಾಡೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡೋದು ಮಾಡೋದು, ಉದ್ಯೋಗದ ಬಗ್ಗೆ ಮಾತಾಡೋದು. ಉದ್ಯೋಗದ ಕರೆಕ್ಟ್ ಇತ್ತು, ಆದ್ರೆ ಇನ್ನೊಂದು ಅಭಿವೃದ್ಧಿ ವಿಚಾರ ಮಾಡ್ತಾರೆ ಅವರು. ಏನು ಹೈವೇಗಳೇನಕ್ಕೆ ಬೇಕು, ಇವೆಲ್ಲ ಏನಕ್ಕೆ ಫ್ಯಾಕ್ಟ್ರಿಗಳು ಏನಕ್ಕೆ ಬೇಕು, ಇದರಿಂದ ಉದ್ಧಾರ ಆಗ್ಬಿಡುತ್ತಾ, ಈ ತರ ಮಾತಾಡಿದ್ರು. ಅಲ್ಲಿ ಆಗ್ತಿರೋದೇ ಈಗ ಸಾರಿಗೆ ವ್ಯವಸ್ಥೆಯಲ್ಲಿ ಡೆವಲಪ್ಮೆಂಟ್. ಎಲ್ಲಾ ಜಿಲ್ಲಾ ಕೇಂದ್ರದ ರಸ್ತೆಗಳಿರ್ಬೋದು, ಉತ್ತರ ಪ್ರದೇಶದಿಂದ ಬಿಹಾರ ಬರೋ ರಸ್ತೆಗಳಿರ್ಬೋದು, ಬೇರೆ ಬೇರೆ ಸ್ಟೇಟ್ ಕನೆಕ್ಟ್ ಆಗೋ ರಸ್ತೆಗಳಿರ್ಬೋದು, ಎಲ್ಲ ಹೈವೇಗಳು ಒಳ್ಳೆ ಹೈವೇಗಳು ಮಾಡ್ತಿದ್ದಾರೆ ಕೇಂದ್ರ ಸರ್ಕಾರ ನೆರವಿನಿಂದ.
ಮತ್ತೆ ಬ್ರಿಡ್ಜ್ಗಳೆಲ್ಲ ಬೀಳ್ತಿದ್ದಾವೆ ಅನ್ನೋದು ನೆಗೆಟಿವ್ ಆಗಲ್ವಾ? ಅದನ್ನ ಜನ ಗಮನಿಸಲ್ವಾ?
ಅದು ಅಲ್ಲೊಂದ್ ಇಲ್ಲೊಂದು ಆಗತ್ತಲ್ಲ, ಅದ್ರ ಲೆಕ್ಕಕ್ಕೆ ಅವ್ರು ಆ ರೀತಿ ಬರ್ದಂಗ್ ಮಾಡಿದ್ದಾರೆ. ಆ ಪಬ್ಲಿಸಿಟಿ ಇವ್ರು ಏನ್ ಮಾಡಿದ್ರು ಅದು ಹೈಲೈಟ್
ರೀಚಬಲ್ not reachable
ಆಗಿದೆ. ಸೊ ಹಂಗಾಗಿ ಅದು ಯಾರೋ ಇಂಜಿನಿಯರ್ ತಲೆ ಕಟ್ಬಿಡ್ತಾರೆ, ಇನ್ಯಾರೋ ಕಟ್ತಾರೆ, ಆ ತರ ಆಗಿದೆ. ಸೊ ಹಂಗಾಗಿ ಯಾದವಿ ಸಮುದಾಯದವರು ಅವರಲ್ಲೇ ಸ್ಪ್ಲಿಟ್ ಆಗೋಕ್ ಒಂದು ಕಾರಣ, ಬೇಡಪ್ಪ ಇವ್ರ ಸವಾಸ, ಆ ಕಡೆ ಎನ್ ಡಿ ಎ ಕಡೆಗೆ ಇರೋಣ ಅಂತ ಹೇಳಿ ಅಲ್ಲೇ ಕೆಲವರು ಇದಿಲ್ಲ. ಆಮೇಲೆ ಇನ್ನೊಂದು ಏನಾಗಿದೆ, ಯಾದವಿ ಸಮುದಾಯದಲ್ಲಿ ಟಿಕೆಟ್ ಕೊಟ್ಟಿದ್ರೆ ಕೂಡ ಅವರವರ ಕಚ್ಚಾಟ, ನಾನು ಕೊಡ್ಬೇಕು ಟಿಕೆಟ್ ಅವನು ಕೊಟ್ಟಿದ್ದಾರೆ, ಅಲ್ಲಿ ಇನ್ನೊಂದು ಇನ್ಫ್ಲೂಯೆನ್ಸ್, ಅವ್ರೇನೋ ಪ್ರಭಾವ, ಅವ್ರಿಗೇನೋ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿದ್ರೆ, ನಮ್ಗೆ ಕೊಡ್ಬೇಕು ಟಿಕೆಟ್, ನಾನು ಗೆಲ್ತಾ ಇದ್ದೆ, ಲಾಸ್ಟ್ ಟೈಮ್ ನಾನು ವರ್ಕ್ ಮಾಡಿದ್ದೆ, ಇದು ತುಂಬಾ ಆಗಿದೆ. ಲಾಸ್ಟ್ ಮಿನಿಟ್ ತನಕ ಗಲಾಟೆ ಇತ್ತು. ಲಾಸ್ಟ್ ಲಾಸ್ಟ್ಗೆ ಕಾರ್ಯಕರ್ತರಲ್ಲಿ ಅವ್ರ ಬಗ್ಗೆ ಕೆಲಸ ಮಾಡಕ್ಕೆ ಉತ್ಸಾಹನೇ ಇಲ್ಲ.
ಈ ಮಹಾಗಠಬಂಧನಲ್ಲಿ ಕೂಡ ಒಟ್ಟಿಗೆ ನೋಡಿದಾಗ ನಾನು ನೋಡಿದ ಕೆಲವು ಏರಿಯಾದಲ್ಲಿ ನಿಮಗೆ ನೀವು ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತೀರ, ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಐದು ವರ್ಷ ಏನೋ ಜನಗಳಿಗೆ ಹೆಲ್ಪ್ ಮಾಡೋದು ಮಾಡೋದೆಲ್ಲ, ಯಾಕೆ ಚುನಾವಣೆ ನಿಲ್ಬೇಕು ಅಂತ. ಇದ್ದಕ್ಕೆ ನೀವು ಪಕ್ಕ ಕ್ಷೇತ್ರ ಕೊಟ್ಬಿಟ್ರೆ, ನೀವೆಲ್ಲ ಆಲ್ರೆಡಿ ಒಂದು ಹತ್ತಿಪ್ಪತ್ತು ಕೋಟಿ ಖರ್ಚು ಮಾಡಿದೀರ ಆಲ್ರೆಡಿ, ಎಲೆಕ್ಷನ್ ದುಡ್ಡು ಖರ್ಚು ಮಾಡ್ಲೇಬೇಕಲ್ಲ. ಪಕ್ಕ ಕ್ಷೇತ್ರ ಹೊಸದಾಗಿ ದುಡ್ಡು ಖರ್ಚು ಮಾಡ್ಬೇಕು. ಓಕೆ, ದುಡ್ಡಿನ ಪ್ರಶ್ನೆ ಅಲ್ಲ, ಖರ್ಚು ಮಾಡ್ತಾರೆ. ಜನಗಳೆಲ್ಲಿ ಒಪ್ಕೊಳ್ತಾರೆ, ಏ ಇವ್ನು ನಮ್ಮೂರವನಲ್ಲ, ನಮ್ ಕ್ಯಾಸ್ಟ್ ಅಲ್ಲ, ಇವನ್ ಯಾವ್ದೋ ಬೇರೆ, ಇವನ್ ಯಾಕೆ ನಾವು ಗೆಲ್ಸ್ಬೇಕು, ಇದು ಬಂದೇ ಬರುತ್ತಲ್ಲ.
ಹೋಮ್ವರ್ಕೇ ಇಲ್ಲ ಹಂಗಾದ್ರೆ.
ಆ ತರ ಆಗಿರೋದು.